Three clause one S ಪ್ರಕರಣ ದಾಖಲಾಗಿದೆ. ಅವರು ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಒಂದನೇ ತಾರೀಕಿಗೆ ಅವರ ಕರೆದಂತ
This video is sponsored by Max Multi Speciality Hospital, twenty-four into seven emergency trauma and critical care center with advanced services. Located at Hagarga Circle, Ring Road, Gulbarga.
Kalaburagi ಜಿಲ್ಲೆ ಜೇವರ್ಗಿ ತಾಲೂಕಿನ ಆಂದೋಲ ಮಠದ ಶ್ರೀ ಸಿದ್ಧಲಿಂಗ ಸ್ವಾಮಿಗಳ ವಿರುದ್ಧ ಬ್ರಹ್ಮಪುರ ಪೊಲೀಸ್ ಠಾಣೆ ಗುನ್ನೆ ನಂಬರ್ ಎಂಟು ಎರಡ್ ಸಾವಿರದ ಇಪ್ಪತ್ತೈದು ದಿನಾಂಕ ಹದಿಮೂರು ಒಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಅವರ ವಿರುದ್ಧ ಪ್ರಕರಣ ದಾಖಲಾಗಿದೆ. ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ದೌರ್ಜನ್ಯ ತಡೆ ಕಾಯ್ದೆ ಹತ್ತೊಂಬತ್ ನೂರ ಎಂಬತ್ತೊಂಬತ್ತರ ಅಡಿಯಲ್ಲಿ ಕಲಂ three clause one R three clause one S ಪ್ರಕರಣ ದಾಖಲಾಗಿದೆ. ಅವರು ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಒಂದನೇ ತಾರೀಕಿಗೆ ಅವರ ಕರೆದಂತ ಸುದ್ದಿಗೋಷ್ಠಿಯಲ್ಲಿ ಏನು ಕಲಬುರಗಿಯಲ್ಲಿ ಅಮಿತ್ ಶಾ ವಿರುದ್ಧ ಕಲಬುರಗಿ ಬಂದ್ ಕರೆ ನೀಡಲಾಗಿತ್ತು. ಅದರಂತೆ ಏನು ಸಚಿನ್ ಪಾಂಚಾಳ್ ಅಂತಕ್ಕಂಥ ಒಬ್ಬ ಯುವಕನ ಆತ್ಮಹತ್ಯೆ ಪ್ರಕರಣ ಕುರಿತಂತೆ ಕಲಬುರಗಿ ಪತ್ರಿಕಾಗೋಷ್ಠಿಯಲ್ಲಿ ನಾವು ಮಾತಾಡಿರೋ ವಿಷಯ, ಅವೆಲ್ಲ ವಿಷಯಗಳನ್ನು ತೆಗೆದುಕೊಂಡು ಆಂದೋಲನ ಶ್ರೀಗಳು ಬಿಜೆಪಿಯ ಪರವಾಗಿ, ಅಂದರೆ ಅಮಿತ್ ಶಾ ಅವರ ಹೊಗಳುವ ಭರದಲ್ಲಿ ಸಂವಿಧಾನ ಪ್ರಿಯರಂತಾರೆ, ಸಂವಿಧಾನ ಪರವಾಗಿ ಹೋರಾಟ ಮಾಡ್ತಾರಂತೆ, ಅಂಬೇಡ್ಕರ್ ಅಂತೆ, ಇವ್ರ ಮನೆಗೆ ಹೋದಲೆ ತಿನ್ಲಿಕ್ಕೆ ಅನ್ನ ಇಲ್ಲ, ಇವರು ದುಡಿಮೆನೆ ಮಾಡಲ್ಲ, ದುಡಿಮೆ ಇದ್ರೇ ಸಂಪಾದನೆ ಬರ್ತದಂತಕ್ಕಂಥ ಮಾತು ಆಡಿದ್ರಿಂದ ಅದನ್ನ ನಾವು ಕೇಳಿಸ್ಕೊಂಡ್ವಿ. ಏನಿಲ್ಲಿ ಪ್ರೆಸ್ ಕ್ಲಬ್ ಅಲ್ಲಿ ಒಂದು ವಿಡಿಯೋ ಏನಿತ್ತು ಅದನ್ನ ನಮ್ಗೆ ಹಾಕಿದ್ರು, ಅದನ್ನ ನಾವು ಕೇಳಿಸ್ಕೊಂಡ್ವಿ. ಕೇಳಿಸ್ಕೊಂಡಾದ್ಮೇಲೆ ಎಂತ ವಿಚಿತ್ರವಾದಂತ ಮಾತಾಡಿದಾರೆ ಸ್ವಾಮಿಗಳು ಅಂತೇಳಿ ನಾವು ಕೇಳಿಸ್ಕೊಂಡಿದ್ರಿಂದ ನಮಗೆ ಮನಸ್ಸಿಗೆ ಆಘಾತ ಆಯ್ತು. ಮತ್ತು ಆ ವಿಡಿಯೋ ತುಣುಕುಗಳು ಎಲ್ಲಾ ಮೊಬೈಲ್ಗಳಲ್ಲಿ ಹರಿದಾಡಿದವು. ರಾಜ್ಯದ ಜನತೆ ಚೀತು ಅಂತಕ್ಕಂಥ ಒಂದು ಮಾತನ್ನ ಅವರಿಗೆ ಹೇಳಿದರು. ಇದನ್ನೆಲ್ಲ ನಾವು ತಿಳ್ಕೊಂಡು ಕಲಬುರಗಿಯ ದಲಿತ ಸಂಘಟನೆಗಳ ಸಮನ್ವಯ ಸಮಿತಿ ಎಲ್ಲಾ ಮುಖಂಡರು ಸೋಮೋಟೋ ಕೇಸ್ ದಾಖಲಿಸ್ಕೊಳ್ರಿ ಅಂತೇಳಿ ಪೊಲೀಸ್ ಕಮಿಷನರ್ ಅವರಿಗೂ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು, ಜಿಲ್ಲಾಧಿಕಾರಿಗಳಿಗೆ ದೂರನ್ನು ಕೊಡಲಾಯ್ತು. ಆದರೆ ಸೋಮೋಟೋ ಕೇಸು ದಾಖಲಿಸ್ಕೊಳ್ಳಿಲ್ಲ. ಯಾಕಂದ್ರೆ ಅವ್ರಿಗೆ ಭಯ, ಆಂದೋಲನ ಅಂದ್ರೆ ಭಯಂಕರ ಭಯ. ಸೊ ಹೀಗಾಗಿ ನಾನು ಒಂದು ದೂರನ ಒಂಬತ್ತನೇ ತಾರೀಕಿಗೆ ಬ್ರಹ್ಮಪುರ ಪೊಲೀಸ್ ಸ್ಟೇಷನ್ ಕೊಡ್ತೇವೆ. ಅಲ್ಲೂ ಕೂಡ ಪ್ರಕರಣ ದಾಖಲಿಸ್ಕೊಳ್ಳಿಕ್ಕೆ ಹಿಂದ ಮುಂದ ನೋಡಿ ಒಪಿನಿಯನ್ ತೆಗೆದುಕೊಂಡ್ರು. ಗೌರ್ಮೆಂಟ್ ಅಡ್ವೊಕೇಟ್ ಏನಿರ್ತಾರೆ, S P deputy director opinion ತೆಗೆದುಕೊಂಡು ನಿನ್ನೆ ಒಂದು ಎಫ್ I R ಮಾಡಿದ್ರು. ಸಿದ್ಧಲಿಂಗ ಸ್ವಾಮಿಗಳ ವಿರುದ್ಧ ಎಷ್ಟು ಪ್ರಕರಣಗಳಿವೆ ಅವೆಲ್ಲವನ್ನ ಕ್ರೋಢೀಕರಿಸಿ ಅವರಿಗೆ ಕೂಡಲೇ ಬಂಧಿಸಬೇಕು, ಇಲ್ಲ ಗಡಿಪಾರು ಮಾಡ್ತಕ್ಕಂಥ ಕೆಲಸ ಮಾಡಬೇಕು. ಜಾತಿ ಜಾತಿಗಳಲ್ಲಿ ವಿಷ ಬೀಜ ಬಿಸ್ತಕ್ಕಂಥ ಕೆಲಸ, ಧರ್ಮ ಧರ್ಮಗಳ ಮಧ್ಯೆ ಜಗಳ ಹಚ್ತಕ್ಕಂಥ ಕೆಲಸ ತಾವು ನೋಡಿದರೆ ಅನೇಕ. ಈಗ ಆಳಂದಲ್ಲಿ ನಾವು ತಾವು ಹೋಗ್ತಾರೆ ನೋಡ್ತಾರೆ, ದರ್ಗಾ ಇದೆ, ಆ the Ladle ಮಸೀದ್ ದರ್ಗಾ, ಅಲ್ಲಿ ಶಿವಲಿಂಗಂದು ಇದೆ ಅಂತ ಹೇಳ್ಬಿಟ್ಟು ಹೋಗಿ ದೊಡ್ಡ ಗದ್ದಲ ಮಾಡಿ ಇಡೀ ರಾಜ್ಯನೇ ಏನಪ್ಪ ಅಂದ್ರೆ ನೋಡಂಗಾಯ್ತು. ಅಲ್ಲಿ ಬೇರೆ ಕಡೆ ಹೋದ್ರೆ ಅಲ್ಲಿನೂ ದರ್ಗಾಗಳ ವಿರುದ್ಧ, ಇಸ್ಲಾಂ ಧರ್ಮದವ್ರ ವಿರುದ್ಧ, ದಲಿತರ ವಿರುದ್ಧ ಮನಸ್ಸಿಗೆ ಬಂದಂಗೆ ನೋವಾಗುವಂಗೆ ಹೇಳಿಕೆಗಳನ್ನ ಕೊಟ್ಟು ಇದು ಮಾಡಿದ್ದಾರೆ. ನಾವು ಅನೇಕ ಸ್ವಾಮಿಗಳನ್ನ ನಾವು ರಾಜ್ಯದಲ್ಲಿ ನೋಡ್ತಾ ಇದ್ವಿ. ಇವತ್ತು ತುಮಕೂರಿನ ಸಿದ್ಧಗಂಗಾ ಶ್ರೀಗಳು ನೋಡ್ತೀವಿ. ಅವರು ಅನೇಕ ಬಡ ಮಕ್ಕಳಿಗೆ, ಬಡ ಜನರಿಗೆ ಊಟ ಕೊಟ್ಟಿದ್ದಾರೆ, ವಸತಿ ಕೊಟ್ಟಿದ್ದಾರೆ, ನೀರು ಕೊಟ್ಟಿದ್ದಾರೆ, ಆ ಶಿಕ್ಷಣ ಕೊಟ್ಟಿದ್ದಾರೆ. ಅನೇಕರು ಜೀವನಗಳು ಉದ್ಧಾರವಾಗಿವೆ. ಅದೇ ರೀತಿಯಾಗಿ ಬಿಜಾಪುರದಲ್ಲಿರ್ತಕ್ಕಂಥ ಸಿದ್ಧಶ್ರೀಗಳು ಅವರು ತಮ್ಮ ನಾಲಿಗೆಯ ಪ್ರವಚನ ಮುಖಾಂತರ, ಬುದ್ಧಿಯ ಮತ್ತೆಯ ಮುಖಾಂತರ ಅನೇಕರಿಗೆ ಪ್ರವಚನಗಳನ್ನು ನೀಡಿ ಜನರ ಜೀವನವನ್ನು ಪರಿವರ್ತನೆ ಮಾಡಿದರು. ಆದರೆ ಸಿದ್ಧಲಿಂಗ ಸ್ವಾಮಿ ನಾಲಿಗೆ ತೆಗೆದ್ರೆ ಕೆಟ್ಟ ಶಬ್ದಗಳು. ಅಂಬೇಡ್ಕರ್ ಪರವಾಗಿ ಇದ್ದೀನಿ, ನಾನು ಕೂಡ ಸಂವಿಧಾನ ಪರವಾಗಿ ಇದ್ದೀನಂತಾರೆ, ಅವರೇ ಅನ್ಪಾರ್ಲಿಮೆಂಟರಿ ವರ್ಡ್ಸ್ ಯೂಸ್ ಮಾಡ್ತಾರೆ. ನಮ್ಮಲ್ಲಿ ಹೋರಾಟಗಾರ ಯಾರೇ ಇರಲಿ, ಸಂವಿಧಾನದ ವಿರುದ್ಧ ನಡ್ಕೊಂಡ್ರೆ ನೀವು ಹೋಗಿ ಅವ್ರ ವಿರುದ್ಧ ಕೇಸ್ ಕೊಡ್ರಿ. ಅನ್ಪಾರ್ಲಿಮೆಂಟ್ರು ಶಬ್ದಗಳು ಬಳಕೆ ಆಗಿದ್ರೆ ಕೇಸ್ ಕೊಟ್ರೆ, ಅದನ್ನ ಬಿಟ್ಟು ಮನಸ್ಸಿಗೆ ಬಂದಂಗೆ ಮಾತಾಡಿದ್ರೆ. ಕಲಬುರಗಿ ಬಹಳ ಶಾಂತಿಯಿಂದ ಕೂಡಿದಂತಹ ಒಂದು ಇದು ಬೀಡು ನೆಲೆ. ಸೂಫಿ ಸಂತರು, ದಾಸರು, ಶರಣರು ಎಲ್ಲರೂ ಕೂಡ ಶಾಂತಿಯನ್ನ ನೀಡಿದಂತ ಜಾಗ. ಇಲ್ಲಿ ಅಶಾಂತಿ ಮೂಡಿಸ್ಲಿಕ್ಕೆ ಹೊರಟಿದಾರಂತಂದ್ರೆ ಜಿಲ್ಲಾಡಳಿತ ಕೂಡಲೇ ಅವ್ರ ಮೇಲೆ ಶಿಸ್ತು ಕ್ರಮ ಜರುಗಿಸ್ಬೇಕು. ಇಲ್ಲದೆ ಹೋದ್ರೆ ದಲಿತ ಸಂಘಟನೆಗಳ ಸಮನ್ವಯ ಸಮಿತಿಯಿಂದ ವತಿಯಿಂದ ಉಗ್ರವಾದ ಹೋರಾಟಕ್ಕೆ ಇಳಿಬೇಕಾಗ್ತದೆ ಅಂತಕ್ಕಂಥ ಮಾತು ಈ ಸಂದರ್ಭದಲ್ಲಿ ಹೇಳ ಬಯಸ್ತೇನೆ.